ಉತ್ತರಕನ್ನಡ ಜಿಲ್ಲೆಯಲ್ಲಿ ಹೋರಾಟದ ಕಿಚ್ಚು ಹಚ್ಚಿಸಿರುವ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಜಿಲ್ಲೆಯ ಪರಿಸರಕ್ಕೆ ಮಾರಕವಾಗಿದ್ದು, ಶರಾವತಿ ನದಿ ಮತ್ತು ಅಲ್ಲಿನ ಅರಣ್ಯ ಪ್ರದೇಶಗಳಲ್ಲಿರುವ ಜೀವಸಂಕುಲಗಳ ಉಳಿವಿಗಾಗಿ ಶರಾವತಿ ಉಳಿಸಿ ಹೋರಾಟ ಈಗ ಜನಾಂದೋಲನದ ಸ್ವರೂಪ ಪಡೆಯುತ್ತಿದೆ. ಹಾಗಾದ್ರೆ ಏನಿದು ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ? ಇದರಿಂದ ಪಶ್ಚಿಮ ಘಟ್ಟದ ಮೇಲಾಗುವ ದುಷ್ಪರಿಣಾಮಗಳು ಏನು ಎಂಬುದರ ಡೀಟೇಲ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹೌದು, ಸಹ್ಯಾದ್ರಿ ಘಟ್ಟಗಳ ಸಾಲು ಎಂದರೆ ಪ್ರಕೃತಿಯ ಸೌಂದರ್ಯದ ನೆಲೆಬೀಡು. ಸದಾ ದಟ್ಟಾರಣ್ಯಗಳ ಮೂಲಕ ಲಕ್ಷಾಂತರ ಜೀವರಾಶಿಗಳ ಆಶ್ರಯ ತಾಣ. ಎಲ್ಲಿ ನೋಡಿದರೂ ಹಚ್ಚ ಹಸಿರು, ಪ್ರಶಾಂತ ಮತ್ತು ತಣ್ಣನೆಯ ವಾತಾವರಣ, ಹಕ್ಕಿಗಳ ಚಿಲಿಪಿಲಿ ಮನಸ್ಸಿಗೆ ನೆಮ್ಮದಿ ನೀಡುವ ನೈಸರ್ಗಿಕ ಸ್ವರ್ಗ. ಇಲ್ಲಿ ಅಪರೂಪದ ಸಸ್ಯಗಳು, ಮರಗಳು, ವಿಭಿನ್ನ ಪ್ರಾಣಿ ಪಕ್ಷಿ ಪ್ರಭೇದಗಳು ಇವೆ. ಅಪರೂಪದ ಮತ್ತು ಅಳಿವಿನ ಅಂಚಿನಲ್ಲಿರುವ ಜೀವ ಸಂಕುಲಗಳು ಕೂಡ ಇಲ್ಲಿ ಕಾಣಸಿಗುತ್ತದೆ. ಇಂತಹ ಜೀವರಾಶಿಗಳನ್ನ ಹೊಂದಿರುವ ಪಶ್ಚಿಮ ಘಟ್ಟಕ್ಕೆ ಹಾನಿ ಮಾಡುವ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನ ರಾಜ್ಯ ಸರ್ಕಾರ ತರಲು ಮುಂದಾಗಿದೆ. ಇದಕ್ಕೆ ಕೇಂದ್ರ ಸರ್ಕಾರವು ಅನುಮೋದನೆ ಕೂಡ ನೀಡಿದೆ. ಬರೋಬ್ಬರಿ ಹತ್ತು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಈ ಯೋಜನೆ ಶರಾವತಿ ಕಣಿವೆಯಲ್ಲಿ ಆಶ್ರಯ ಪಡೆಯಲಿದೆ. ಕರ್ನಾಟಕ ರಾಜ್ಯ ವಿದ್ಯುತ್ ನಿಗಮವು ರೂಪಿಸಿರುವ ಈ ಯೋಜನೆಯಿಂದ ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆಗೆ ಮಾರಕವಾಗಲಿದೆ. ಶಿವಮೊಗ್ಗದ ತೀರ್ಥಹಳ್ಳಿಯ ಅಂಬುತೀರ್ಥದಿಂದ ಹುಟ್ಟಿ ಹೊನ್ನಾವರದಲ್ಲಿ ಅರಬ್ಬಿ ಸಮುದ್ರ ಸೇರುವ ಶರಾವತಿ ನದಿಯು ನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರ ಹರಿಯುತ್ತದೆ. ಈ ನದಿಯ ಕಣಿವೆ ಪ್ರದೇಶದಲ್ಲಿಯೇ ಈ ಬೃಹತ್ ಯೋಜನೆ ಬರಲಿದೆ. ಜಲಶಕ್ತಿಯನ್ನ ಪ್ರಚನ ಶಕ್ತಿಯಾಗಿ ಕೂಡಿಡುವ ಮೂಲಕ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತದೆ. ಅದಕ್ಕಾಗಿ ಈಗಾಗಲೇ ಇರುವ ಲಿಂಗನ್ಮಕ್ಕಿ, ತಲಕಡಲೆ ಡ್ಯಾಂ ಮತ್ತು ಗೇರ್ಸೊಪ್ಪ ಡ್ಯಾಂ ಅನ್ನ ಬಳಸಲಾಗುತ್ತದೆ. ಗೇರ್ಸೊಪ್ಪ ಡ್ಯಾಂನಿಂದ ನೀರನ್ನ ಪಂಪ್ ಮಾಡಿ ತಲಗಡಲೆ ಮತ್ತು ಲಿಂಗನ್ಮಕ್ಕಿ ಡ್ಯಾಂನಲ್ಲಿ ಸ್ಟೋರ್ ಮಾಡಲಾಗುತ್ತದೆ. ಯಾವಾಗ ವಿದ್ಯುತ್ ಶಕ್ತಿಯ ಅಗತ್ಯವಿರುತ್ತದೆಯೋ ಆಗ ಲಿಂಗನ್ಮಕ್ಕಿ ಡ್ಯಾಂನಿಂದ ನೀರನ್ನ ಕೆಳಭಾಗದ ಡ್ಯಾಂಗಳಿಗೆ ಹರಿಸಿ ವಿದ್ಯುತ್ ಉತ್ಪಾದಿಸಲಾಗುತ್ತದೆ. ಈ ಯೋಜನೆಯಿಂದ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡಲಾಗುತ್ತದೆ ಎಂದು ಸರ್ಕಾರ ಹೇಳುತ್ತಿದೆ. ಈ ಯೋಜನೆಗೆ ಕೇಂದ್ರ ಸರ್ಕಾರದ ವಿವಿಧ ಹದಿಮೂರು ವಿಭಾಗಗಳಿಂದಲೂ ಪರವಾನಗಿ ಪಡೆಯಲಾಗಿದೆ. ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಕೂಡ ತಾತ್ಕಾಲಿಕ ಅನುಮೋದನೆ ನೀಡಿದೆ. ಹಾಗಾಗಿ ಖಾಸಗಿ ಕಂಪನಿಯೊಂದು ಈ ಯೋಜನೆಯ ಡಿಪಿಆರ್ ಕೂಡ ಸಿದ್ಧಪಡಿಸಿದೆ. ಆದರೆ ಜನರು ಮಾತ್ರ ಈ ಯೋಜನೆಗೆ ವ್ಯಾಪಕ ವಿರೋಧ ವ್ಯಕ್ತಪಡಿಸಿದ್ಯಾಕೆ ಎಂದ್ರೆ ಈ ಯೋಜನೆಯಿಂದ ಅರಣ್ಯ ಸಂಪತ್ತು ನಾಶವಾಗುವ ಸಾಧ್ಯತೆ ಅಧಿಕವಾಗಿದೆ. ಈ ಯೋಜನೆಗೆ ಎರಡ್ನೂರ ನಲವತ್ತೆಂಟು ಎಕರೆಯಷ್ಟು ಪ್ರದೇಶ ಬೇಕಾಗುತ್ತದೆ. ಅದರಲ್ಲಿ ಸುಮಾರು ನೂರ ಇಪ್ಪತ್ತು ಎಕರೆಯಷ್ಟು ಅರಣ್ಯ ಪ್ರದೇಶ ಬೇಕಾಗುತ್ತದೆ. ಹಾಗಾಗಿ ಈ ಯೋಜನೆಗೆ ಸುಮಾರು ಹದಿನಾರು ಸಾವಿರ ಮರಗಳು ಬಲಿಯಾಗಲಿವೆ. ಗುಡ್ಡವನ್ನ ಕೊರೆದು ಹದಿನಾಲ್ಕು ಕಿಲೋಮೀಟರ್ ಉದ್ದದ ಸುರಂಗ ನಿರ್ಮಿಸಲಾಗುತ್ತದೆ. ಆ ಸುರಂಗದಲ್ಲಿಯೇ ಪೈಪ್ಲೈನ್ ಅಳವಡಿಸಲಾಗುತ್ತದೆ. ಈ ಸುರಂಗ ಕೊರೆಯಲು ಸುಮಾರು ಹದಿನಾರು ಸಾವಿರ ಟನ್ ಸ್ಫೋಟಕ ಬಳಸಿ ಸ್ಫೋಟ ಮಾಡಲಾಗುತ್ತದೆ. ಗುಡ್ಡದಲ್ಲಿ ಡ್ರಿಲ್ಲಿಂಗ್ ಮಾಡಲಾಗುತ್ತದೆ. ಇದರಿಂದ ಪಶ್ಚಿಮ ಘಟ್ಟದಲ್ಲಿ ಕಂಪನ ಉಂಟಾಗಿ ಈ ಯೋಜನೆಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಗುಡ್ಡ ಕುಸಿಯುವ ಸಾಧ್ಯತೆ ಅಧಿಕವಾಗಿದೆ. ಈ ಯೋಜನೆಯ ಸುತ್ತಮುತ್ತಲಿನಲ್ಲಿರುವ ಸುಮಾರು ನಲವತ್ತರಿಂದ ಐವತ್ತು ಕುಟುಂಬಗಳು ತಮ್ಮ ಮನೆ ಮಠ ಕಳೆದುಕೊಂಡು ನಿರಾಶ್ರಿತರಾಗಲಿದ್ದಾರೆ ಎಂದೇ ಹೇಳಲಾಗುತ್ತಿದೆ. ಅಲ್ಲದೆ ಈ ಯೋಜನೆ ಐದು ವರ್ಷಗಳ ಕಾಲ ನಡೆಯುವುದರಿಂದ ವಾಹನಗಳ ಓಡಾಟ, ರಸ್ತೆ ನಿರ್ಮಾಣ ಸೇರಿದಂತೆ ಇನ್ನಿತರೆ ಕಾಮಗಾರಿಗಳ ಕೆಲಸಗಳಿಗಾಗಿ ಸಾವಿರಾರು ಕಾರ್ಮಿಕರು ಓಡಾಟ ಅರಣ್ಯ ಪ್ರದೇಶದಲ್ಲೇ ಇರುವುದರಿಂದ ಅಲ್ಲಿನ ಜೀವ ಸಂಕುಲನಗಳಿಗೆ ತೊಂದರೆಯಾಗಲಿದೆ. ಸ್ಫೋಟ, ಡ್ರಿಲ್ಲಿಂಗ್ ಶಬ್ದಗಳಿಗೆ ಪ್ರಾಣಿ ಪಕ್ಷಿಗಳು ಅಲ್ಲಿಂದ ಓಡಿ ಹೋಗುವ ಭರದಲ್ಲಿ ಅವುಗಳ ಸಂತತಿ ಕೂಡ ನಾಶವಾಗುವ ಸಾಧ್ಯತೆಯೂ ಜಾಸ್ತಿಯಾಗಿದೆ. ಇನ್ನು ಈ ಯೋಜನೆ ಬರುವ ಪ್ರದೇಶದಲ್ಲಿಯೇ ಒಂಬೈನೂರ ಮೂವತ್ತು ಚದರ ಕಿಲೋಮೀಟರ್ ವ್ಯಾಪ್ತಿಯ ಶರಾವತಿ ಸಿಂಗಳಿಕ ಯೋಜನೆ ಇದೆ. ಸಿಂಹಬಾಲದ ಕೋತಿ ಸಿಂಗಳಿಕ ಈ ಶರಾವತಿ ಕಣಿವೆಯಲ್ಲಿ ಸುಮಾರು ಏಳ್ನೂರು ಸಂಖ್ಯೆಯಲ್ಲಿದೆ ಎಂಬ ಮಾಹಿತಿ ಇದೆ. ಮಲಬಾರ್ ದೈತ್ಯ ಅಳಿಲು, ಚಿರತೆ ಬೆಕ್ಕು, ಕಾಳಿಂಗ ಸರ್ಪ ಹೀಗೆ ಹತ್ತು ಹಲವು ಅಳಿವಿನ ಅಂಚಿನಲ್ಲಿರುವ ಪ್ರಾಣಿ ಪಕ್ಷಿ ಪ್ರಭೇದಗಳ ವಾಸ್ತವ್ಯ ತಾಣಕ್ಕೆ ಹಾನಿಯಾಗುವ ಎಲ್ಲ ಸಾಧ್ಯತೆಗಳು ಇದೆ ಎಂಬುದು ಪರಿಸರವಾದಿಗಳ ಅಭಿಪ್ರಾಯವಾಗಿದೆ. ಆದರೆ ಸರ್ಕಾರ ಮಾತ್ರ ಈ ಬಗ್ಗೆ ಬೇರೆಯೇ ಸ್ಪಷ್ಟನೆ ನೀಡುತ್ತಿದೆ. ರಾಜ್ಯದ ಮೊದಲ ಬೃಹತ್ ಯೋಜನೆಯಾಗಿದ್ದರಿಂದ ಈ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿ ಪಶ್ಚಿಮ ಘಟ್ಟಕ್ಕೆ ಅತಿ ಕಡಿಮೆ ಪ್ರಮಾಣದಲ್ಲಿ ಹಾನಿ ಮಾಡುವ ರೀತಿಯಲ್ಲಿ ಈ ಯೋಜನೆ ರೂಪಿಸಲಾಗಿದೆ. ಸುಮಾರು ಎಂಟು ಸಾವಿರ ಮರಗಳು ನಾಶವಾಗಲಿದೆ. ಅದಕ್ಕೆ ಪರ್ಯಾಯವಾಗಿ ಯೋಜನೆಯ ಆರಂಭ ಮತ್ತು ಕೊನೆಯಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಅರಣ್ಯ ಬೆಳೆಸಲಿದ್ದೇವೆ. ಅರಣ್ಯ ಪ್ರದೇಶಗಳಲ್ಲಿರುವ ಜೀವರಾಶಿಗಳಿಗೆ ತೊಂದರೆಯಾಗದಂತೆ ಸುರಂಗ ನಿರ್ಮಿಸಿ ಅಲ್ಲಿಂದಲೇ ನೀರು ಸರಬರಾಜು ಮಾಡುವ ಯೋಜನೆ ಇದಾಗಿದೆ. ಬೇಸಿಗೆಯಲ್ಲಿ ಎದುರಾಗುವ ನೀರಿನ ಸಮಸ್ಯೆಯನ್ನು ಕೂಡ ನೀಗಿಸಲಿದ್ದೇವೆ. ಜಲಾಶಯಗಳಲ್ಲಿ ಸಂಗ್ರಹವಾದ ನೀರನ್ನ ಪುನರ್ಬಳಸಿಕೊಂಡು ವಿದ್ಯುತ್ ಉತ್ಪಾದಿಸಲಿದ್ದೇವೆ. ಸಿಂಗಳಿಕಗಳ ಓಡಾಟಕ್ಕೆ ಅನುಕೂಲವಾಗಲೆಂದೇ ಸುರಂಗದ ಮೇಲ್ಭಾಗಗಳಲ್ಲಿ ಮೇಲ್ಸೇತುವೆಯನ್ನು ನಿರ್ಮಿಸಲಿದ್ದೇವೆ. ಅಲ್ಲದೆ ಈ ಯೋಜನೆಯಿಂದ ರಾಜ್ಯದ ಭದ್ರತೆಗೂ ಹೆಚ್ಚಿನ ಒತ್ತು ನೀಡಲಿದ್ದೇವೆ ಎಂದು ರಾಜ್ಯ ಇಂಧನ ಸಚಿವ ಕೆಜೆ ಜಾರ್ಜ್ ಮಾಹಿತಿ ನೀಡಿದ್ದಾರೆ. ಸರ್ಕಾರ ತಮ್ಮ ಯೋಜನೆಗಾಗಿ ಏನು ಬೇಕಾದರೂ ಸಬೂಬು ನೀಡಲಿ, ಆದರೆ ಈ ಯೋಜನೆಯಿಂದ ಪಶ್ಚಿಮ ಘಟ್ಟಕ್ಕೆ ಅಲ್ಲಿನ ಜೀವ ಸಂಕುಲಗಳಿಗೆ ಭಾರೀ ಹಾನಿ ಮಾಡಲಿದೆ. ಅಲ್ಲದೆ ಈ ಪ್ರದೇಶದಲ್ಲಿ ನೆಮ್ಮದಿ ಜೀವನ ಕಟ್ಟಿಕೊಂಡ ಜನರ ಬದುಕು ಕೂಡ ಮೂರಾಬುಟ್ಟೆಯಾಗಲಿರುವುದಂತೂ ಸತ್ಯ. ನಮ್ಮ ಶರಾವತಿ ಉಳಿಸಲು ನಾವೆಲ್ಲ ಹೋರಾಟ ನಡೆಸುವುದು ಅನಿವಾರ್ಯ ಎಂಬಂತಾಗಿದೆ. ಹಾಗಾಗಿ ಇತ್ತೀಚೆಗೆ ನಡೆದ ಯೋಜನೆಗಳ ಅಹವಾಲು ಸಭೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡು ತಮ್ಮ ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಇಷ್ಟಕ್ಕೆ ಹೋರಾಟವನ್ನು ಕೈಬಿಡದೆ ಇದೊಂದು ಜನಾಂದೋಲನ ಸ್ವರೂಪ ಪಡೆಯುತ್ತಿದೆ. ಜಿಲ್ಲೆಯ ಪ್ರತಿ ತಾಲೂಕುಗಳಿಂದಲೂ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಯವರಿಗೆ ಮನವಿ ಸಲ್ಲಿಸಬೇಕು. ಯೋಜನೆ ಕೈಬಿಡುವವರೆಗೂ ಈ ಹೋರಾಟ ಬೇರೆ ಬೇರೆ ಹಂತದಲ್ಲಿ ಮುಂದುವರಿಯಬೇಕು. ಜೊತೆಗೆ ಕಾನೂನು ಹೋರಾಟ ಕೂಡ ನಡೆಯಬೇಕು ಎಂಬ ಅಭಿಪ್ರಾಯ ಹೋರಾಟಗಾರರಿಂದಲೂ ವ್ಯಕ್ತವಾಗುತ್ತಿದೆ. ಒಟ್ಟಾರೆ ಈ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಜಿಲ್ಲೆಯಲ್ಲಿ ಹೋರಾಟದ ಕಿಚ್ಚು ಹಚ್ಚಿಸಿದ್ದು, ಮುಂದಿನ ದಿನಗಳಲ್ಲಿ ಈ ಹೋರಾಟ ಯಾವ ಸ್ವರೂಪ ಪಡೆಯಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.